ನಮಸ್ಕಾರ ಕರ್ನಾಟಕ ಸ್ಪೀಡ್ ಸ್ಟಾರ್ ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ವಿರಾಟ್ ಕೊಹ್ಲಿ ಅವರು ಈ ಮೂರು ದಾಖಲೆಯ ಸನಿಹದಲ್ಲಿದ್ದಾರೆ. ಹೌದು ವೀಕ್ಷಕರೇ, ಭಾರತದ ರನ್ ಮೆಷಿನ್ ವಿರಾಟ್ ಕೊಹ್ಲಿ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೊದಲ ಟೆಸ್ಟ್ ಪಂದ್ಯವನ್ನು ಆಡಲು ಹಾತೊರೆಯುತ್ತಿದ್ದಾರೆ. ಹೌದು ವೀಕ್ಷಕರೇ, ತಮ್ಮ ಎರಡನೇ ಮಗುವಿನ ನಿರೀಕ್ಷೆಯಲ್ಲಿ ಇದ್ದ ಕಾರಣ ಇಂಗ್ಲೆಂಡ್ ವಿರುದ್ಧದ ವರ್ಷಾರಂಭದಲ್ಲಿ ನಡೆದ ಐದು ಪಂದ್ಯಗಳ ಟೆಸ್ಟ್ ಸರಣಿಗೆ ಕೊಹ್ಲಿ ಅವರು ಗೈರಾಗಿದ್ದರು. ಈಗ ಬಾಂಗ್ಲಾದೇಶದ ವಿರುದ್ಧ ಸರಣಿಯನ್ನು ವಿರಾಟ್ ಕೊಹ್ಲಿ ಅವರು ಮೂರು ಮೈಲಿಗಲ್ಲುಗಳನ್ನು ಮುಟ್ಟಲು ಹಾತೊರೆಯುತ್ತಿದ್ದಾರೆ. ಅಭಿಮಾನಿಗಳಂತೂ ಅವರ ಬ್ಯಾಟ್ನಿಂದ ಶತಕವನ್ನು ನಿರೀಕ್ಷಿಸುತ್ತಿದ್ದಾರೆ. ವಿರಾಟ್ ಕೊಹ್ಲಿ ಅವರು ಯಾವ್ಯಾವ ಮೂರು ದಾಖಲೆಗಳನ್ನು ಪುಡಿಗಟ್ಟಲು ಸನಿಹದಲ್ಲಿದ್ದಾರೆ ಎಂದು ನೋಡೋಣ ಬನ್ನಿ ವೀಕ್ಷಕರೇ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ಡಾನ್ ಬ್ರಾಡ್ಮನ್ರ ಶತಕಗಳನ್ನು ಹಿಂದಿಕ್ಕಲು ಕೇವಲ ಒಂದೇ ಒಂದು ಶತಕದ ಅವಶ್ಯಕತೆ. ಹೌದು ವೀಕ್ಷಕರೇ, ಕ್ರಿಕೆಟ್ನ ದಂತಕಥೆಯೆಂದಾದ ಸರ್ ಡಾನ್ ಬ್ರಾಡ್ಮನ್ ರವರು ಟೆಸ್ಟ್ ಕ್ರಿಕೆಟ್ನಲ್ಲಿ ಇದುವರೆಗೂ ಇಪ್ಪತ್ತೊಂಬತ್ತು ಶತಕಗಳನ್ನು ಬಾರಿಸಿದ್ದರು. ಕೊಹ್ಲಿಯು ಸಹ ಇಪ್ಪತ್ತೊಂಬತ್ತು ಶತಕಗಳನ್ನು ಬಾರಿಸಿದ್ದು, ಇನ್ನೊಂದು ಶತಕ ಬಾರಿಸಿದರೆ ಸರ್ ಡಾನ್ ಬ್ರಾಡ್ಮನ್ ರ ದಾಖಲೆಯನ್ನು ಹಿಂದಿಕ್ಕಲಿದ್ದಾರೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ಒಂಬತ್ತು ಸಾವಿರ ರನ್ ಪೂರೈಸಲು ನೂರ ಐವತ್ತೆರಡು ರನ್ಗಳ ಅಗತ್ಯ. ಭಾರತದ ಮಾಜಿ ನಾಯಕ ವಿರಾಟ್ ಕೊಹ್ಲಿ ಅವರು ಟೆಸ್ಟ್ ಕ್ರಿಕೆಟ್ನಲ್ಲಿ ಒಂಬತ್ತು ಸಾವಿರ ರನ್ ಪೂರೈಸಲು ಹೊಸ್ತಿಲಿನಲ್ಲಿದ್ದಾರೆ. ಈ ಮೈಲಿಗಲ್ಲನ್ನು ತಲುಪಲು ಅವರಿಗೆ ನೂರ ಐವತ್ತೆರಡು ರನ್ಗಳ ಬೇಕಿದೆ. ಸದ್ಯ ವಿರಾಟ್ ಕೊಹ್ಲಿ ಅವರು ನೂರ ಹದಿಮೂರು ಟೆಸ್ಟ್ ಕ್ರಿಕೆಟ್ ಇನ್ನಿಂಗ್ಸ್ನಲ್ಲಿ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ರನ್ ಕಲೆ ಹಾಕಿದ್ದಾರೆ. ಸಚಿನ್, ದ್ರಾವಿಡ್, ಗವಾಸ್ಕರ್ ಬಳಿಕ ಈ ಸಾಧನೆಗೈದ ಭಾರತೀಯ ಆಟಗಾರ ಎನಿಸಿಕೊಳ್ಳಲಿದ್ದಾರೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಇಪ್ಪತ್ತೇಳು ಸಾವಿರ ರನ್ ಪೂರೈಸಲು ಬೇಕಿದೆ ಕೇವಲ ಐವತ್ತೆಂಟು ರನ್. ಹೌದು ವೀಕ್ಷಕರೇ, ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಇಪ್ಪತ್ತೇಳು ಸಾವಿರ ರನ್ ಪೂರೈಸಲು ವಿರಾಟ್ ಕೊಹ್ಲಿಗೆ ಕೇವಲ ಐವತ್ತೆಂಟು ರನ್ಗಳ ಅವಶ್ಯಕತೆ ಇದೆ. ಅತಿ ವೇಗವಾಗಿ ಈ ಮೈಲುಗಲ್ಲನ್ನು ತಲುಪಿದ ದಾಖಲೆಯನ್ನು ವಿರಾಟ್ ಕೊಹ್ಲಿ ಅವರು ಬರೆಯಲಿದ್ದಾರೆ. ಈ ಮೂರು ದಾಖಲೆಗಳನ್ನು ಇದೇ ಬಾಂಗ್ಲಾ ಸರಣಿಯಲ್ಲಿ ಮುಟ್ಟುತ್ತಾರಾ ಎಂದು ಕಾದು ನೋಡಬೇಕಿದೆ.